ಇವ ಯಾಕ ತಂಗಿ ಇನ್ನ ಹೊತ್ತರ ಆಗಿದ್ದಿಲ್ಲ ನಮಗರ ಹತ್ತಕ್ಕ ಬಾ ಅಂತ ಹೇಳಿ ಇನ್ನ ಬಂದಿಲ್ಲ. ಗೌರ್ಶಾನಿ ಬಸಕ್ಕ ಯಾ ಬಂದಿಲ್ಲ ಅವರು. ಹೊತ್ತಾಗುತ್ತೆ ಇವ ಇನ್ನ ಬರ್ತಾರೆ ಇಲ್ಲಿ ನೋಡು.
ಅಯ್ಯಮ್ಮ ಮನ್ಸೂರಟ್ಲಿಗ ಬಂದ ಬಿಟ್ಟು ನೋಡು. ಗೌಡ್ಸೇನರ್ ಇನ್ಯಾಗಾರಾಗ ಗಂಗಮ್ಮ ಕೇಳಾಕತ್ತಿಲ್ಲ ನೋಡಿ, ಇವ ಹೊತ್ತಾಗೈತೇನ ಗೌಡ್ಸೇನವ್ರು ಬರೋಲಿಗಾರ ಅಂತಂದು ಆ, ಬಂದ ಬಿಟ್ರು ನೋಡ್ರಿ. ಯಾಕ ತಡ ಮಾಡಿದ್ರಲ್ರಿ? ಇವ ಒಂದಿಟ ಮನ್ಯಾಗ ಕೆಲಸಿತ್ತೇವ ಶಾಂತಕ್ಕ, ಹಂಗಾಗಿ ಮುಗಿಸ್ಕೊಂಡ ಬಂದ್ ನೋಡು. ಮತ್ತೆ ಹುಡುಗಿ ಒಬ್ಬಾಕೆ ಆಗತ್ತ, ಆಕಿಗೂ ಮಾಡಾಕ್ ಭಾಳ ಬರುದಿಲ್ಲ ಕೆಲಸ ಅದು. ಅದಕ್ಕೆಲ್ಲ ಮುಗಿಸ್ಕೊಂಡ್ ಬಂದ್ ನೋಡು, ಹಂಗಾಗಿ ತಡ ಆತು ಅಂತ ಭಾಳ ಹೊತ್ತಾತನ್ವಾ ನಮ್ಮಿಂದ. ಏ, ಇಲ್ ತೋರಿ, ಹಂಗೇನಿಲ್ರಿ ಗೌಡ್ಸೇನರ.
ಯಾಕ ತಂಗಿ ಇಟ ಮಾತಾಡ್ಕೊತಿಲ್ಲ ನಿಂದಿರ್ಬೇಕಂತ ಮಾಡಿದ್ರೆ ಏನ್ ಹೋಗುಮ ಬೇಡ ಮತ್ತೆ?
ಹೋಗು ನಡಿ ಬೇ ಅಮ್ಮ, ಮತ್ತೆ ಹೊತ್ತಾಗತ್ತೆ ನಡಿ ಹೋಗುಮ್ರತ್.
ಮತ್ತೆ ನಡ್ರಿ, ಮತ್ತೆ ನೀವೇ ಅಲ್ಲಿ ಮಾತು ಹೋಗೋತ ನಿಂತರು ನಡ್ರಿ ಕಡೆ ಹೋಗುಮಂತ, ಬಾ ಹೊತ್ತಾಗತ್ತೆ ಮತ್ತೆ ಬೀಗ್ರ ಏನ್ರ ಅನ್ಕೋತ ಕೂತಾರತ್ತಿ.
ನಡ್ರಿ ಅವ್ವ, ಗಂಗಮ್ಮ ಹೇಳೋದು ಬರಬರಿ ಐತ್ ನಡ್ರಿ ಅವ್ವ. ನೀವು ಹೆಣ್ಮಕ್ಳು ಮಾತು ಹೋಗೋತೀನಿ ಅಂತ ಬರ್ದೋ ಇಲ್ಲ ಲಗುನ. ನಡ್ರಿ ಹೋಗುಮಂತ ನಡ್ರಿ. ಆ, ಯಾಕವ ಶಾಂತಕ್ಕ, ಮತ್ತೆ ನಿನ್ ಗಂಡ ಎಲ್ಲಿ?
ಇವಾಗ ಅವ್ರ ಅವನೆಲ್ಲಿ ಕರ್ಕೊಂಡು ಹೋಗಮ್ ನಡ್ರಿ. ಕುಡ್ದು ಎಲ್ಲಿ ಬಿದ್ದಿರ್ತೈತೆ ಏನ್ ಸುದ್ದಿ ಯಾರಿಗ್ ಗೊತ್ತಿರೋದಕ್ಕ, ಅದಕ್ಕೇನ್ ಚಿಂತದ್ರಿ? ಇಡೀ ದಿನ ಆತ್ ಲಗುನ್ದು ನಾ ಒಬ್ಬೇಕನ ಎಲ್ಲ ಓಡಾಡ್ ಮಾಡಾಕತ್ತೀನಿ, ಹೆಂಗ್ ಮಾಡಾಕತ್ತಿ ಏನ್ ಮಾಡಾಕತ್ತಿ ಅಂತ ಒಂದ್ ಮಾತು ಕೇಳಿಲ್ರಿ. ನಡ್ರಿ, ಮತ್ತೆ ಅಲ್ಲೊಂದ್ ಹೋಗಿ ಜಗ ಗಿಡ ತಕೊಂಡ್ ಮ ಕೂತ್ರೆ ಏನ್ ಮಾಡ್ತೀರಿ ಕುಡುದು?
ಇವ ಹಂಗಂಗ ಆಗುತ್ತೆ, ಕರ್ಕೊಂಡ್ ಬರ್ಬೇಕಿಲ್ಲ? ಅವೇನು ಕುಡಿತಿಲ್ಲ ಮಾಡ್ತಿದ್ದಿಲ್ಲ. ಮೊನ್ನೆ ಅಲ್ಲಿ ಗಟ್ಟಿ ಮಾಡಕತ್ ಹೋದಾಗ ಸುಮ್ಮ ಇದ್ದಿಲ್ಲ, ಹಂಗೆ ಸುಮ್ಮ ಇರ್ತಿದ್ದ, ಕರ್ಕೊಂಡ್ ಬರ್ಬೇಕಿಲ್ಲ.
ಬ್ಯಾಡ್ರಿ ಗೌಡ್ರ, ನಿನ್ನೆ ರೊಕ್ಕ ಕೊಟ್ಟಿಲ್ಲ ಅಂತಂದು ಜಗ ತಕೊಂಡ್ ಹೋಗ್ಯಾನ್ರಿ. ನಾವ್ ಸುಮ್ನೆ ಯಾಕೆ ಯಾಕೆ ಬರ್ರಿ ಅಲ್ಲ ಅಂತ ಬೀಗ್ರ ಮುಂದೆ ಅಸಹ್ಯ ಅದು ಆಗಬಾರ್ದು. ನಡ್ರಿ, ನಾವ್ ಇಟ್ಟ ಜನ ಹೋಗುವಂತ ಅಲ್ಲಿ ಏನ್ರ ಹೇಳುಮಂತ ನಡ್ರಿ.
ಹ್ಞೂ ಆಯ್ತು ತೋರ್ವ, ಮತ್ತೆ ನಿನಗೆ ಬಿಟ್ಟು ಕೊಟ್ಟಿದ್ದು ನೋಡುವ, ಕರ್ಕೊಂಬಂದ್ರೆ ಚಲೋ ಆಕಿತ್ತು. ನಡಿ, ಹಂಗಂದ್ರೆ ಹೋಗುಮಂತ ನಡ್ರಿ.
ಏನ ಯವ್ವ ಶಾಂತಕ್ಕ, ಏನ ಇನ್ನು ಬೀಗ್ತ ಬಂದೇ ಇಲ್ಲಲ್ಲ. ಆಯ್ತು ಹತ್ತಕ್ಕ ಬಾ ಅಂತ ಹೇಳ, ಏನ ಹತ್ತ ಹನ್ನೊಂದಾದ್ರೆ ಇನ್ನ ಬರಾಕ್ ತಯಾರಿಲ್ಲಲ್ಲ ಆಕಿ.
ಏ ಬರ್ತಿರ್ಬೇಕು ಬೇ ಅಮ್ಮ, ಬರಾಕತ್ತಿರ್ಬೇಕು ತೋ. ಅವರು ಕೂತಾರ ಕುಂದ್ರು ಮಂತೀರಿ ಅಟಂಟ್ಲೆ ಬಂದ ಬಿಡ್ತಾರೆ.
ಹಾಂ ನಮಸ್ಕಾರ ರೀ ಗೌಡ್ರಿ, ಯಾಕ್ರಿ ಭಾಳ ಆತತ್ರಿ ಬಂದು? ಮತ್ತು ನಮ್ದ ತಡ ಆತ್ ನೋಡ್ರಿ, ಸ್ವಲ್ಪ ಬಸ್ಸ ಸಿಗ್ಲಿಲ್ಲ, ಹಂಗಾಗಿ ತಡ ಆತ್ ನೋಡ್ರಿ. ಹಾ ನಮಸ್ಕಾರಪ್ಪ, ನಮಸ್ಕಾರ. ಇಲ್ಲಿ ತಗೋ ಬಾ, ಏನ್ ತಡ ಆಗಿಲ್ಲ, ನಾವು ಇನ್ನೇಗ ಬಂದ್ವಿ ನೋಡುವ. ಬಂದು ಹಿಂಗೆ ಒಳಗೆ ಕಾಲು ಹಾಕಿವಟ್ ಅಂತಲೇ ನೀವು ಬಂದಿರ್ ತಗೋ. ಬಸ್ ಒಂದು ಗದ್ಲೇಪ್ಪ, ಬರೀ ಹೆಣ್ಮಕ್ಳು ತುಂಬಿರ್ತಾರ ಕಡೆ. ಹೌದ್ರಿ, ಹಂಗಾಗಿ ಬಸ್ ಗದ್ಲಿದ್ದಕ್ಕೆ ತಡ ಆತ್ ನೋಡ್ರಿ ನಮ್ಮದು. ಫ್ರೀ ಬಸ್ ಒಂದು ಮಾಡಿಬಿಟ್ರೆ ಹಂಗಾಗಿ ಅವ್ರು ಹೆಣ್ಮಕ್ಳು ಇರ್ತಾರೆ, ಗಂಡ್ಮಕ್ಳು ಮನ್ಯಾಗ ಇರ್ತಾರೆ. ಇವ್ರು ಹೆಣ್ಮಕ್ಳು ಫ್ರೀ ಬಸ್ ಅಂತ ಅನ್ನೋದು, ಬಸ್ ಚಾರ್ಜ್ ಇಲ್ಲ ಅಂತಂದು ಅವರ ಎಲ್ಲ ಕಡೆ ಹೊಂಟ್ ಬಿಟ್ಟಾರೆ. ಹ್ಞೂ ಅಪ್ಪ, ಹಂಗೆ ಆಗೈತದು. ನಾವು ಟಿಕೆಟ್ ಕೋ ರೊಕ್ಕ ಕೊಟ್ಟು ತಗೊಳ, ನಾವು ಕುಂದ್ರಾಕ ಮಾತ್ರ ಸೀಟ್ ಅವ್ರಿಗೆ ಇರ್ತಾವ, ನಾವು ನಿಂತ ಬರೋದು. ರೊಕ್ಕ ಕೊಟ್ಟು ಟಿಕೆಟ್ ತೊಗೊಂಡ್ರು ಸದ್ಯಕ್ಕೆ ಹಂಗಾಗೈತಪ್ಪ ಈ ಬಸ್ನ್ಯಾಗ. ಹೌದು ಹೌದ್ರಿ, ಅದು ಕರೆನ ಆತ್ ತೋರಿ.
ವಾ ಮನ್ಯಾಗ ಏನು ಹೇಳಿ ನಾ ನಿನಗೆಲ್ಲ ನೆನಪದಿಲ್ಲ? ಕಡಿಮೆ ರೊಕ್ಕನ ತೆಗಸ್ ನೀನು. ಹುಯ್ಯ ಅಂತ ನೋಡುವ ಅವ್ರು ಏಸ್ ಮಂದಿನ ಕರ್ಕೊಂಬಂದ ಓಡಕ್ಕಿ. ಹಾಂ ಏ ಅವ್ವ, ನಾವು ಅಲ್ಲೇ ವಾ ಸುದ್ದಿ. ಹ್ಞೂ ನೋಡು ಎಷ್ಟು ಮಂದಿನ ಕರ್ಕೊಂಬಂದ ಓಡ್, ಸ್ವಲ್ಪ ಮಂದಿನ ಅಂತಂದು ಹೇಳ್ತಾ.
ಊರಾಗ ಸುಮ್ಮನೆ ಇರು, ನೀ ಮಾತಾಡೋದು ಮಾತು ಕೇಳಿಸ್ಕೊಂಡ್ರೆ ಕೇಳಿಸ್ಕೊಂಡ್ರ ಹೊಟ್ಟೆ ಬಾಯಿನ ಸುಮ್ಕೊಂಡ್ರಲ್ಲ, ನನಗೆಲ್ಲ ನೆನಪು ನೀ ಸುಮ್ಮರು.
ಏನರ ಮಾಡ್ಕೊ ಹೋಗ ಕಡೆ, ನೀ ಹೇಳಿ ಹೇಳಿ ಸಾಕಾಗೈತೆ ನನಗದ್ರು.
ಯಾಕೆ ಯವ್ವ ಏನೋ ಅನ್ನಕತ್ತಾವಲ್ಲ ಮಗಳು ಗುಸು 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 ಅಂತಂತಂದು ಏನ್ ಅನ್ನಕತ್ತಾವ ಯವ್ವ ಮಗಳು?
ಅಯ್ಯ ಏನೂ ಇಲ್ರಿ, ನಮ್ದು ತಡ ಆತ್ ನೋಡ್ಬೆ, ಅವ್ರು ಎಟ್ ಲಗುನ ಬಂದಾರ ಅಂತಂದು ಹಳ ಮಾಡ್ಕೊಳಕತ್ತಾವ ನೋಡ್ರಿ. ಹ್ಮ್ ಹ್ಮ್ ಹೌದಾ? ನನಗೆ ಯಾಕೆ ಬೇರೆ ಕೇಳಿಸ್ತಾ ಅದಕ್ಕೆ ಇದ್ನ. ಇಲ್ಲ ತಗೋ, ಹಳ ಏನ್ ಮಾಡ್ಕೋಬೇಡ, ನಾವು ಈಗ ಬಂದೆ ನೋಡು. ಆಯ್ತು ಬರ್ರಿ, ಹಿಂಗ ಮಾತಾಡ್ಕೊತ ನಿಂತಿರ್ತೀರಿ ಬರ್ರಿ, ಬಡ ಬಡ ಸೀರೆ ಅದು ತಗಸ್ ಬರ್ರಿ, ಹೊತ್ತಾಗತ್ತೇನೆ. ಹೌದ್ರಿ, ನಡ್ರಿ ನಡ್ರಿ, ಹೋಗಿ ಕುಂದ್ರು ಮಂತ್ ನಡ್ರಿ. ಮತ್ ಮಳಿಗಾಳಿ ಎತ್ತಂದ್ರ ಮತ್ತ ಹೈರಾಣ ಆಗ್ಬಿಡ್ತಾರ, ಊರಿಗೆ ಹೋಗೋರ್ಟ್ಲಿ ನಾವು ಹೊತ್ತಾಗ್ಬಿಡ್ತದ. ನಡ್ರಿ, ಲಗುನ ಸೀರೆ ತೆಗಸ್ ನಡ್ರಿ.
ಭಾಳ ಸಿರಿ ಕಿತ್ತಿಸ್ಕೊತ ಕುಂದ್ರಬೇಡ್ರಿ. ಹಾಂ, ನಿಮ್ಮ ಹೆಣ್ಮಕ್ಳು ಚಟ ಇದು ಒಂದು ಸುಮಾರು ಆ ಕಡೆ ಅದು ಚಂದ ಅದ ಇದು ಚಂದ ಅದ. ಫಸ್ಟಿಗೆ ಮನ್ಸಿಗೆ ಯಾವ ಚಂದ ಕಾಣಿಸ್ತದ ನೋಡು, ಆರಿಸ್ಕೊಂಡು ಇಟ್ಕೊಂಡ್ಬಿಡ್ರಿ ಆ ಕಡೆ. ಹ್ಞೂ, ಹೊಳ್ಳೆ ನೋಡ್ಕೊತ ಕೂತ್ರೆ ಎಲ್ಲ ಚಂದ ಕಾಣ್ತಾವು.
ಅಯ್ಯ, ಹಂಗೆ ಆಗತ್ರಿ? ಹುಡುಗಿ ಸೀರೆ ಚಲೋತ್ನೆ ತಗೋಬೇಕಿಲ್ಲ. ಯಾವ ಚಂದ ಅದ ನೋಡು, ವಾರಿಸ್ ತಗೊಳ್ಬೇಕಾಗತ್ತ. ಅವಸರ ಅವಸರ ಅಂತ ಅಂದ್ರೆ ಆಗೋದಿಲ್ಲ ಅದು ಲಗ್ನ ಸಂತಿ.
ಗಂಗಮ್ಮ, ನಿನ್ನ ಒಂದಿಟ್ಟು ಅವಸರ ಮಾಡು, ಇವ್ರು ಉಸುರು ಅವಸರ ಮಾಡೋರಲ್ಲ ಹೆಣ್ಮಕ್ಳು. ಹಾಂ, ಒಂದಿಟ ನೀನು ಒಂದಿಟ ಅವಾಗ ಅವಾಗ ಒಂದಿಟ್ಟು ಅವಾಜ್ ಹಾಕಿದೆ ಅಂದ್ರೆ ಜಲ್ದಿ ಅವಸರ ಮಾಡಿ ತಗೋತಾರೆ ಸಿರಿ. ಮತ್ತು ಊರಿಗೆ ಹೋಗೋದಾಗ ಹೊತ್ತಾಗ್ಬಿಡ್ತೈತಿ. ಇವ್ರು ಅದು ಚಂದ ಅದ ಇದು ಚಂದ ಅದ ಅಂತಂದು ನೋಡ್ಕೊತ ನಿಂತು ಬಿಡ್ತಾರೆ. ಯಾವ ಬೇಕು ನೋಡಿ ಮೊದಲು ಅವ್ನು ತೊಗೊಂಡ್ಬಿಡ್ರಿ ಸೀರೆ.
ಹೌದಪ್ಪ, ಹಂಗಾಗತ್ತಪ್ಪ ಗೌಡ. ಹೆಣ್ಮಕ್ಳಿಗೆ ಸಿ ಬಟ್ಟೆ ಅಂಗಡಿ ಎದಕ್ಕೆ ಕರ್ಕೊಂಡ್ ಬರ್ತಾರೆ ಇದಕ್ಕೆ ನೋಡು. ನಾನು ಹಂಗಪ್ಪ, ನಮಗೂ ಫಸ್ಟಿಗೆ ಹೋಗುವ ಯಾವ ಪಸಂದ್ ಬರಲ್ಲಪ್ಪ. ಒಂದ್ ಪಸಂದ್ ಬಂದೈತಂದ್ರೆ ಮತ್ತೆ ಯಾವ್ದಾರ ಕಣ್ಣಿ ಬಿತ್ತಂದ್ರೆ ಅದು ಚಂದ ಕಾಣುತ್ತೆ. ಹಂಗ ಬಿಡು ಮರೆ ಹೆಣ್ಮಕ್ಳಿಗೆ.
ಅಯ್ಯ, ನೀನು ಆಕಿನ ಅದ್ಯಾ ಸುದ್ದ ಆತ್ ತಗೋ. ಹ್ಞೂ, ಲಗುನ ಆರಿಸ್ರಿ ಉಸುರು ಕೂಡಿ. ನಾವಿಲ್ಲ ಹೊರಗೆ ಕೂತಿರ್ತೇವತ್ತ, ಯಾವ್ಯಾವ ಬೇಕು ನೋಡು ಸೀರೆ ಅದು ಆರಿಸ್ರಿ ಎಲ್ಲ. ಆಮೇಲೆ ದೋತ್ರ ಅದು ನೋಡುವತ್ ನಾವು ಬರ್ತೇವತ್ತ.
ಹ್ಮ್ ಹ್ಮ್ ಆಯ್ತು ತೋರಿ, ಪೈಸೆ ನೋಡ್ರಿ ನೋಡ್ತೇವತ್ತ. ನೋಡಿಂದ ಎಲ್ಲ ಆಗಿಂದ ನಿಮ್ ಕೈ ತೋರ್, ನೀವು ಸುಮ್ ಹೊರಗೆ ಕೂತ್ ಬಿಡ್ರಿ ಮಾತು ಹೋಗೋತ.
ನಾ ಮಾತು ಹೇಳ್ಕೊತ ಕುಂದಿರ್ತೇವತ್ತ, ಲಗುನ ಆರಿಸಲೇ ಮತ್ತೆ ಊರಿಗೆ ಹೋಗಕ್ಕೆ ಹೊತ್ತಾಗತ್ತೆ. ಬಾ ಕಿತ್ತಾಡ್ಸ್ಕೋತ ಕುಂದ್ರಾಕ ಹೋಗ್ಬೇಡ್ರಿ, ಉಪಯೋಗ ಇಲ್ಲದು.
ಅಯ್ಯ, ನೋಡಿದ್ರೆ ಬ್ಯಾಡ, ಏನ್ ಹಂಗ ತಗೋಬಿಡುದನು? ಮನ್ಸಿಗೆ ಬರ್ಬೇಕು, ಮಾಡ್ಬೇಕು. ರೊಕ್ಕ ಕೊಟ್ಟಿರ್ತೆ, ಹಂಗ ಬರ್ತಾವ ನಾವು ಸೀರೆ ಅದು? ರೊಕ್ಕ ಕೊಟ್ಟಿದೆ ಅಂದೆ ನೋಡಿ ಮಾಡಿ ತಗೋಬೇಕು. ಹಂಗ ಅಂದ್ರೆ ಆಗಲ್ಲಪ್ಪ, ನಾವು ಹೊರಗೆ ಕುಂದಿರ್ತೇವೆ, ನೀವೇ ಆರಿಸ್ಬಿಡ್ರಿ ಸೀರೆ ಹಂಗಂದ್ರೆ.
ಹಿಂಗಾನ ಹಿಂಗೆ ಅಂತಿ ನೋಡಿ, ಏನು ಹೇಳೋದು ನಿನಗೆ? ಆರಿಸ್ ಆರಿಸು, ಚಂದಾಗ ಆರಿಸ್ರಿ. ನಾನು ಗೌಡ್ರು ಹೊರಗೆ ಕೂತಿರ್ತೇವೆ, ಮಾತು ಹೇಳ್ಕೊತ ಎಲ್ಲ ಆಗನ ಕರಿ, ನಮಗೆ ಬರ್ತೇವಂತ.
ಹ್ಮ್ ಹ್ಮ್ ಆಯ್ತು, ಹೊರಗೆ ಕುಂದ್ರೋರ್ ನೀವು.